ನೋಡಿ, ಇದು ಹೂರ್ಣ ಮೈದಾ ಕಲಸಿಟ್ಕೊಂಡಿದ್ದೀನಿ ಹೋಳಿಗೆ ಮಾಡ್ಕೊಳಕ್ಕೆ. ಚಿನಿಮ ಗಲಾಟೆ ಮಾಡ್ತಿದ್ಲು ಅಂತ ಸ್ವಲ್ಪ ಹೊತ್ತು ಇದು ನೆನೆಸಿಟ್ಟಿದ್ದೆ ಹೋಳಿಗೆದು. ಮೈದಾ ಕನಕ ಅಂತಾರೆ ಇದನ್ನು, ನಾವು ಮೈದಾ ಕಲಿಸ್ಕೊಂಡಿದ್ದೀವಿ ಅಂತ ಹೇಳ್ತೀವಿ. ಒಬ್ಬೊಬ್ರು ಒಂದೊಂದು ಥರ ಇದರಲ್ಲಿ ಹೇಳ್ತಾರೆ. ನಾನು ಬಂದು ಹೋಳಿಗೆ ಕಲಸಿಟ್ಕೊಂಡಿದ್ದೀನಿ ಮೈದಾ. ಇದು ಬಂದು ಹೂರ್ಣಾಗಿ ರೆಡಿ ಮಾಡ್ಕೊಂಡಿರೋವಂಥದ್ದು ಇದು ಹೋಳಿಗೆ ಮಾಡೋಕ್ಕೆ. ಈಗ ಯಾವ ರೀತಿ ಹೋಳಿಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಮೈದಾ ತೊಗೊತೀನಿ, ಯಾವ ರೀತಿ ತೊಗೊಂಡು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಒಂದು ಕಪ್ಪಲ್ಲಿ ಆಯಿಲ್ ತೊಗೊಂಡಿದ್ದೀನಿ, ಒಂದು ಕಪ್ಪಲ್ಲಿ ಆಯಿಲು. ಸ್ವಲ್ಪ ಹೂರ್ಣ ಇದರಲ್ಲಿ ತೊಗೊತೀನಿ. ಈ ಥರ ಫೋಲ್ಡ್ ಮಾಡಬೇಕು. ಹೂರ್ಣ ಇಟ್ಟು ಈ ಥರ ಫೋಲ್ಡ್ ಮಾಡಿ ಮೈದಾನ ಇದು ಮಾಡ್ತೀನಿ. ಈ ಥರ ತೊಗೊಂಡು ಚಿನಿಮಾ ಹೋಳಿಗೆ ಹೋಳಿಗೆ ಅಂತ ಕೇಳ್ತಿರ್ತಾಳೆ, ಅದರಿಂದ ನಾನು ಮಾಡಿದ್ನಿ. ಅದನ್ನು ತೋರಿಸ್ತಾ ಇದ್ದೀನಿ ನಾನೀಗ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ತೆಗೆದು ಹೆಂಚು ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಹೋಳಿಗೆ. ಹೆಂಚು ಬಿಸಿ ಮಾಡೋಕ್ಕಿಟ್ಟಿದ್ದೆ, ಈಗ ಬಿಸಿ ಆಗ್ತಿದೆ. ಮಾಡ್ತಿದ್ದೀನಿ, ಹೋಳಿಗೆ ಮಾಡ್ತಿದ್ದೀನಿ. ಈಗ ಹೋಳಿಗೆ ಬೇಯ್ತಿದೆ ಅದು. ಇನ್ನೊಂದು ಹೋಳಿಗೆ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಸ್ವಲ್ಪ ಪೇಪರ್ ಮೇಲೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೈದಾ ತಗೊಂಡು ಹೂರ್ಣ ಇಟ್ಕೊಂಡೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇದು ಚಿಕ್ಕದಾದರೂ ಹೋಳಿಗೆ ಚೆನ್ನಾಗಿ ನೀಟಾಗಿ ಮಾಡಬೇಕು. ಈ ಥರ ಮೈದಾದಲ್ಲಿ ಇಟ್ಕೊತಾ ಇದ್ದೀನಿ. ಈ ಥರ ಫೋಲ್ಡ್ ಮಾಡಿ ಇದರಲ್ಲಿ ಹಾಕ್ಕೊಳ್ತೀನಿ. ಹೋಳಿಗೆ ಇದು ಹೆಂಚ್ ಮೇಲೆ ರೆಡಿ ಆಗೋಷ್ಟರಲ್ಲಿ ಈ ಕಡೆ ಹೋಳಿಗೆ ರೆಡಿ ಮಾಡಿಕೊಂಡೆ ನಾನೀಗ. ಈಗ ಪ್ಲೇಟ್ಗೆ ತೆಗೆದ್ಬಿಡ್ತೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ ನಾನು.
ಈಗ ಹೋಳಿಗೆ ಎಲ್ಲ ರೆಡಿ ಆಯಿತು ನೋಡಿ, ಎಲ್ಲ ಮಾಡಿ ಇಟ್ಟಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟಲ್ಲಿ ತಿಳಿಸಿ.